MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್, ಆ ಕಡೆ
ಎಲ್ಲ
ಜಿಲ್ಲೆಯಲ್ಲೂ ಇದೆ.
ಇವತ್ತು ಶಿವರಾತ್ರಿಗೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಶುಭಾಶಯಗಳು.
ಹಾ, ಒಂಚೂರು ಆ ಕಡೆ ಹೋಗೋಣ.
ಬರೀ
ಇರ್ಲಿ ಇರ್ಲಿ ಇರ್ಲಿ. ಹೇಳಿ ಮೇಡಮ್.
ಕ್ಷೇತ್ರದಲ್ಲಿರುವ ಎಲ್ಲಾ ಭಕ್ತಾದಿಗಳಿಗೆ, ರೈತರಿಗೆ, ದೇವರ ಆರಾಧನೆ ಮಾಡುವ ಎಲ್ಲ ಭಕ್ತರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮಗೂ ಶಿವರಾತ್ರಿಯ ಶುಭಾಶಯಗಳು. ಕ್ಷೇತ್ರಕ್ಕೆ, ರೈತರಿಗೆ ಮನೆಯ ದೇವರು ಕಾಣಿಸ್ತಾ ಇದೆ. ಯಾರನ್ನಾದ್ರೂ ನಾವು ದ್ವೇಷ ಮಾಡೋದು, ಯಾರ ಮೇಲೆ ಆದ್ರೂ ರಾಜಕೀಯವಾಗಿ ಅಸೂಯೆ ತೋರಿಸುವಂತದ್ದು ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ ನಿಮ್ಗೆ?
ಮೇಡಮ್, ಪಕ್ಕದ ಶಾಸಕರು ಹೇಳಿದ್ದಾರೆ ಮೇಡಮ್, ಬಂಗಾರಪ್ಪ ಶಾಸಕರು ಹೇಳಿದ್ದಾರೆ ಮೇಡಮ್, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ
ಅವರು
ನಾವು ನಮ್ಮ ಜಿಲ್ಲೆಯಲ್ಲಿ ಯಾರ ಮೇಲೆ ಆದ್ರೂ ರಾಜಕೀಯವಾಗಿ ದ್ವೇಷ, ಷಡ್ಯಂತ್ರ, ಮೋಸ, ಅಸೂಯೆಯನ್ನ ತೋರ್ಸೋಂಥದ್ದು ಎಲ್ಲಾದ್ರೂ ನೋಡಿ
ಮೇಲೆ ಅಸಮಾಧಾನ ಇದೆ ಅಂತ ಹೇಳಿದ್ದಾರೆ.
ನಡೀತಾ ಇದೆಯಲ್ಲ, ಈಗ
ತರದ್ದೇನು ಇಲ್ಲ ಮೇಡಮ್.
ರಾಜಕೀಯವಾಗಿ ನಾವು ಯಾರ ಮೇಲೆ ಆದ್ರೂ ಷಡ್ಯಂತ್ರ ಮಾಡಿರೋದು ನೋಡಿದೀರಾ?
ನಡೀತಾ ಇದೆ ಮೇಡಮ್.
ರಾಜಕೀಯವಾಗಿ ನಾವು ಎಲ್ಲಾದ್ರೂ ರಾಜಕೀಯವಾಗಿ ಷಡ್ಯಂತ್ರ ಮಾಡಿರುವಂತದ್ದು ನೋಡಿದೀರಾ?
ಮೇಡಮ್, ಈಗ ನಾರಾಯಣ ಸ್ವಾಮಿ ಅವರು ಇರಪ್ಪ, ನಾರಾಯಣ ಸ್ವಾಮಿ ಅವರು KMF ನಲ್ಲಿ ಹಗರಣ ಆಗಿದೆ ಅಂತ ಹೇಳ್ತಾರೆ.
ಮೇಡಮ್, ಬಹುತೇಕ ಕೆಡಿಪಿ ಮೀಟಿಂಗ್
ನಂಜೇಗೌಡರು ಆ ಟೀಮು DCC bank ಅಲ್ಲಿ ಹಗರಣ ಆಗಿದೆ
ಹೌದ್ರಿ, ರೈತರನ್ನ
ಕೆಡಿಪಿ ಮೀಟಿಂಗ್ ಬರೋದೇ
ಅಂತ ಹೇಳ್ತಾರೆ.
ನಿರ್ಲಕ್ಷ್ಯ ಮಾಡಿದ್ದಾರೆ, ನೋವಿದೆ, ಕಾಡ್ತಾ ಇದೆ.
ಇಲ್ಲಲ್ಲ ಮೇಡಮ್ ನೀವು.
ರೈತರ ಸಂಸ್ಥೆನ ನೆಲ ಕಚ್ಚುವಂಗ್ ಮಾಡಿದ್ದಾರೆ, ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ, ರೈತರನ್ನ ಅನಾಥರಾಗಿ ಮಾಡಿದ್ದಾರೆ. ಜಿಲ್ಲೆಯ ಸಮಸ್ಯೆಗಳಿದಾವೆ, ಕಾಡ್ತಾ ಇದಾವೆ ರೀ. ಹೇಳಕ್ಕೆ ಇಷ್ಟ ಇಲ್ಲ, ಮಾಧ್ಯಮದ ಮುಂದೆ
ಹೇಳಿ ಮೇಡಮ್, ಹೇಳಿ ಮೇಡಮ್.
ಆಮೇಲೆ ಅವರು DCC ಬ್ಯಾಂಕ್ನಲ್ಲಿ
ಹೇಳಲಿಕ್ಕೆ ಇಷ್ಟ ಇಲ್ಲ. ನರಳ್ತಾ ಇದ್ದಾರೆ ರೈತರು, ಬೀದಿಯಲ್ಲಿ ನಿಂತಿದ್ದಾರೆ. ಇವತ್ತು 2 ವರ್ಷಗಳಿಂದ ಫೈನಾನ್ಸ್ ಅವರು ಚಕ್ರ ಬಡ್ಡಿ ಹಾಕುವಂತವ್ರ ಹತ್ರ ಬಲಿ ಪಶು ಆಗಿ ನಮ್ ರೈತರು ಬೀದಿಗೆ ಬಂದಿದ್ದಾರೆ.
ಲೋನ್ ಕೊಡ್ತಾ ಇಲ್ಲ ಮೇಡಮ್. DCC bank ಇಂದ ಲೋನ್ ಸಿಗ್ತಾ ಇಲ್ಲ.
ಸಂಸ್ಥೆನ ಕಟ್ಟಿದ್ದಂತ ಸಂಸ್ಥೆನ ಹಾಳು ಮಾಡಿದ್ರು, ರಾಜಕೀಯವಾಗಿರುವಂತ ಷಡ್ಯಂತ್ರದಿಂದ ರೈತರ ಸಂಸ್ಥೆನ ಹಾಳು ಮಾಡಿ ಬೀದಿಯಲ್ಲಿ ನಿಲ್ಸಿದ್ರು. ರಾಜಕೀಯವಾಗಿ ದ್ವೇಷ, ಅಸೂಯದಿಂದ ದೇವರ ಅಧಿಕಾರ ಕೊಟ್ಟದನ್ನ ಅಸೂಯೆಯಿಂದ ನೋಡ್ತಾರೆ. ಇಲ್ಲಿ ಯಾವತ್ತೂ ಯಾವ ಜನಗಳು ಈ KOLAR ಜಿಲ್ಲೆಯಲ್ಲಿರುವಂತ ರೈತರಾಗಿರ್ಬೋದು, ಮುಖಂಡರಾಗಿರ್ಬೋದು, ನಾಯಕರಾಗಿರ್ಬೋದು, ಯಾವತ್ತು ಅಸೂಯ ರಾಜಕೀಯ ಮಾಡ್ಲಿಲ್ಲ. ಆದ್ರೆ ಅಧಿಕಾರದಲ್ಲಿರುವಂತವ್ರು ಅಸೂಯೆ ದ್ವೇಷ ಇಟ್ಕೊಂಡು ರೈತರ ಸಮಸ್ಯೆನ ನೆಲ ಕಚ್ಚೋಂಗ್ ಮಾಡಿ ಷಡ್ಯಂತ್ರ ಮಾಡಿ ರೈತರನ್ನ ಬೀದಿ ಪಾಲು ಮಾಡಿದ್ರು.
ಮೇಡಮ್, ನಿಮ್ಮಲ್ಲಿ congress ನಲ್ಲಿರುವಂತ ಎರಡು ಗುಂಪು KMF ಮತ್ತೆ DCC bank ನ ಮುಗಿಸ್ತಾ ಇದೆ ಅಂತ ಅನ್ನಿಸ್ತಾ ಇಲ್ವಾ ನಿಮ್ಗೆ?
ಎಲೆಕ್ಷನ್ ಮಾಡಕ್ಕೆ ಬಿಡ್ತಾ ಇಲ್ಲ ಮೇಡಮ್.
ಎಲ್ಲೂ ಗುಂಪುಗಾರಿಕೆ ಇಲ್ಲ, ಅಸಮಾಧಾನ ಇದೆ, ರೈತರ ವಿಚಾರವಾಗಿ ಅಸಮಾಧಾನ ಇದೆ, ರೈತರ ವಿಚಾರದಲ್ಲಿ ತಗೊಂಡಂತ ನಿಲುವುಗಳ ಬಗ್ಗೆ ಅಸಮಾಧಾನ ಇದೆ, ಜವಾಬ್ದಾರಿ ಸ್ಥಾನದಲ್ಲಿರುವಂತವ್ರು ಸಮಸ್ಯೆಗಳನ್ನ ಸರಿಯಾದ ರೀತಿ ಸ್ಪಂದಿಸ್ತಿಲ್ಲ ಅಂತ ಅಸಮಾಧಾನ ಇದೆ. ಎಲ್ಲೂ ಗುಂಪುಗಾರಿಕೆ ಇಲ್ಲ.
ಅಲ್ಲ, ನನ್ನ ಪ್ರಶ್ನೆ ಬರೀ ನೀವು congress ನವರೇ ಸೇರ್ಕೊಂಡು ಎರಡು ಗುಂಪು ಮಾಡ್ಕೊಂಡು ಹಿಂಗೆ ಎರಡು ಸಂಸ್ಥೆನ ಹಾಳು ಮಾಡ್ತಿದ್ದೀರಲ್ಲ, ಸರಿನಾ ಅಂತ.
ನಾವೆಲ್ಲೂ ಸಂಸ್ಥೆನ ಹಾಳು ಮಾಡೋ ಲಕ್ಷ್ಯದಲ್ಲಿ ಹುಟ್ಟಿಲ್ಲ, ನಾವು ಮಾಡ್ತಾನೂ ಇಲ್ಲ. ಈ ಪ್ರಶ್ನೆನ ಬೇರೆ ಎಲ್ಲೋ ಕೇಳ್ಬೇಕಾಗಿತ್ತು, ತಪ್ಪಿ ನೀವು ನಮ್ಮಲ್ಲಿ ಕೇಳ್ತಾ
ಮತ್ತೆ ಯಾಕೆ ಮೇಡಮ್, ಮತ್ತೆ ಯಾಕೆ ಮೇಡಮ್ ಅಡ್ಡ ಆಗ್ತಾ ಇರೋದು? ಅಡ್ಡ
ಮೇಡಮ್ ಮೇಡಮ್
ಇದ್ದೀರಿ.
ಆಗ್ತಾ ಇದ್ರಲ್ಲ ಮೇಡಮ್, ಯಾರಿಗೂ ಲೋನ್ ಸಿಗ್ತಾ ಇಲ್ಲ
ಮೇಡಮ್
ಹೌದ್ರಿ, ಅದನ್ನ ಪ್ರಶ್ನೆ ನೀವು ಮಾಡ್ಬೇಕು. ಸಂಸ್ಥೆ ಪರವಾಗಿ, ಸಂಸ್ಥೆ ಕಟ್ಟಿರೋದ್ರ ಪರವಾಗಿ ಧ್ವನಿ ಎತ್ತಿರೋರು ನಾವು. ಧ್ವನಿ ಎತ್ತಿರೋರು ಸಂಸ್ಥೆ ಕಟ್ಟಿರೋದಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ರೈತರನ್ನ, ಹೆಣ್ಮಕ್ಳನ್ನ ಬೀದಿ ಪಾಲ್ ಮಾಡಿದಾರೆ. ಇವತ್ತು ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂತ ಸಂಸ್ಥೆನ ಬೇರೆ ದುರುದ್ದೇಶ ಇಟ್ಕೊಂಡು ಹಾಳು ಮಾಡಿ ಸಂಸ್ಥೆ ನೆಲ ಕಚ್ಚೋಂಗ್ ಮಾಡಿ ಸರ್ಕಾರಕ್ಕೆ ತಪ್ಪು ಸಂದೇಶ ಕೊಟ್ಟು ಹಾಳು ಮಾಡಿರುವಂತವ್ರನ್ನ ಕೇಳೋ ಪ್ರಶ್ನೆನ ನನ್ನ ಕೇಳ್ತಾ ಇದ್ದೀರಾ, ನನ್ನ ಕೇಳ್ತಾ ಇದ್ದೀರಾ.
ಮೇಡಮ್, ನಾವು ಕೇಳಿದೀರಿ
ಮೇಡಮ್, ನೀವ್ ಯಾರು ಮಾತಾಡ್ತಾ ಇಲ್ವಲ್ಲ?
ನನ್ನ ಕೇಳೋ ಪ್ರಶ್ನೆ ಅಲ್ಲ ಇದು,
ಮೇಡಮ್, ನಾವು ಅದನ್ನ ಕೇಳಿದೀರಿ ಮೇಡಮ್, ನಾವು ಅದನ್ನ ಕೇಳಿದೀವಿ.
ನೀವ್ ಯಾರು ಮಾತಾಡ್ತಾ ಇಲ್ವಲ್ಲ ಯಾಕೆ?
ನನ್ನ ಕೇಳೋ ಪ್ರಶ್ನೆ ಅಲ್ಲ ಇದು.
ಬಟ್ ಬಹುತೇಕ ವೇದಿಕೆಗಳು ಮೇಡಮ್, KDP meeting ಆಗಿರ್ಬೋದು, KDP ಮೀಟಿಂಗ್ಗೆ ನೀವು ಸಂಪೂರ್ಣವಾಗಿ ಬರ್ತಾನೆ ಇಲ್ಲ.
ಬರೋದೇ ಇಲ್ಲ.
ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರ
ಅದನ್ನ ಯಾರನ್ನ ಕೇಳ್ಬೇಕು? ಯಾಕೆ KGF ಶಾಸಕರು KDP ಮೀಟಿಂಗ್ಗೆ ಬರ್ತಾ ಇಲ್ಲ?
ಕೇಳಿದ್ದೀರಿ ಮೇಡಮ್, ನಾವು
ಯಾರನ್ನಾದ್ರೂ ನೀವು ಯಾರನ್ನ ಕೇಳ್ಬೇಕು? ಅದನ್ನ ಹೇಳ್ಬೇಕಾಗ್ತದೆ
ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಕೇಳಿದ್ರಿ, ಮೊನ್ನೆನೇ ಕೇಳಿದ್ದೀರಿ ಮೇಡಮ್, ಕೇಳಿದ್ದೀರಿ ಮೇಡಮ್ ನಾವು.
ಲಾಸ್ಟ್ ಟೈಮ್ ಕೇಳಿದಾಗ ಬೆಳಗಾವಿ ಅಧಿವೇಶನಕ್ಕೆ ಬೆಳಗಾವಿ ಹೋಗಿದ್ದಾರೆ ಅಂತ ಲಾಸ್ಟ್ ಟೈಮ್
congress ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅಂತ ಹೇಳಿ
ನೋಡಿ. ಯಾವತ್ತೂ ನಮ್ಗೆ ರೈತರ ವಿಚಾರದಲ್ಲಿ ಸ್ಪಂದಿಸ್ಲಿಲ್ಲ. ರೈತರ ಕಷ್ಟಗಳಿಗೆ ನಮ್ಮ ಭಾಗದಲ್ಲಿ ಯಾವ ನದಿಗಳು ಹರಿಯಲ್ಲ, ನೀರಾವರಿ ಯೋಜನೆಗಳಿಲ್ಲ. ನಮ್ ರೈತರ ನೆಲ ಕಚ್ಚಿದ್ರು. ಆ ಬಡ್ಡಿ ಯಾರು ಫೈನಾನ್ಸ್ ಅವ್ರ ಹತ್ರ ಹೋಗಿ ಎಷ್ಟೋ ರೈತರು ಮನೆ ಮಠ ಆಸ್ತಿ ಅವ್ರ ಮನೆ ಹೆಣ್ಮಕ್ಳ ಮೇಲಿರೋ ಒಡವೆ ಎಲ್ಲ ಕಳ್ಕೊಂಡು ಬೀದಿ ಪಾಲಾದ್ರು. ಕಳೆದ 3 ವರ್ಷದಿಂದ ಅವ್ರು ಪಡ್ತಾ ಇರುವಂತ ನರಕ, ಅವಮಾನ, ಯಾತನೆನ ನೋಡಿ ನಾವು ನೆಲ ಕಚ್ಚಿದೀವಿ. ಜವಾಬ್ದಾರಿ ಸ್ಥಾನದಲ್ಲಿರೋರು ಇದನ್ನ ಸರಿಯಾಗಿ ನಿಭಾಯಿಸ್ಲಿಲ್ಲ. ಅಸೂಯೆ, ದ್ವೇಷ ರಾಜಕೀಯಕ್ಕೋಸ್ಕರ ನಮ್ ಸಂಸ್ಥೆನ, ರೈತರ ಸಂಸ್ಥೆನ ಹಾಳು ಮಾಡಿದ್ರು ಅಂತ ನೋವು ತಿಂತಾ ಇದೀವಿ.
ಯಾರು ಮಾಡಿದ್ರು ಅಂತ ಹೇಳಿ ಮೇಡಮ್,
ನನಗ್ ಕೇಳದೆ ಇರುವಂತ ಪ್ರಶ್ನೆನ
ಯಾರು ಮಾಡಿದ್ರು ಹೇಳ್ಬಿಡಿ ಮೇಡಮ್.
ನೇರವಾಗಿ ಹೇಳ್ಬೇಕು ನೀವು.
ಸರ್ಕಾರನ ತಪ್ಪು ದಾರಿಯಲ್ಲಿ ನಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ ಬಲಾಢ್ಯರು, ಅಧಿಕಾರದಲ್ಲಿರುವಂತವ್ರು.
ಯಾರು ಮಾಡ್ತಾ ಇರೋದು ಹೇಳಿ
ದೇವ್ರ ಅಧಿಕಾರ ಕೊಟ್ರೆ, ಬಡವ್ರ ಅಧಿಕಾರ ಕೊಟ್ರೆ ದುರುದ್ದೇಶಕ್ಕೆ ಬಳಸ್ಕೊಂತಾ ಇದಾರ್ರಿ.
ಮೇಡಮ್. ನಿಮ್ congress ಸರ್ಕಾರನೇ ಅಧಿಕಾರದಲ್ಲಿದೆ, ನಾನು ಅದಕ್ಕೆ ಕೇಳ್ತಾ ಇರೋದು.
ಎಲ್ಲ ಗೊತ್ತಿದೆ, ಮಾಧ್ಯಮಕ್ಕೆ ಗೊತ್ತಿಲ್ಲದೆ ಇರುವಂತ ವಿಚಾರ ಯಾವುದೂ ಇಲ್ಲ ನೋಡಿ.
congress
ನನ್ ಕುಟುಂಬಕ್ಕೆ ಏನಾದ್ರೂ ದ್ವೇಷ ಮಾಡಿದ್ರೆ ನಾನ್ ಬೇಜಾರೇ ಮಾಡ್ಕೊಳ್ಳಲ್ಲ, ದೇವ್ರಿಗೆ ಒಪ್ಪಿಸ್ಬಿಟ್ಟು ಹೋಗ್ತೀನಿ. ರಾಜಕೀಯ ವಿಚಾರವಾಗಿ ಏನಾದ್ರೂ ನಮ್ಗೆ ತೊಂದರೆ ಕೊಟ್ರೆ ದೇವ್ರಿದ್ದಾರೆ ನನ್ನನ್ನು ರಕ್ಷಣೆ ಮಾಡಕ್ಕೆ ಅಂತ ದೇವ್ರಿಗೆ ಒಪ್ಪಿಸ್ಬಿಟ್ಟು ಹೋಗುವಂತವ್ಳು. ಆದ್ರೆ ರೈತರ ವಿಚಾರಕ್ಕೆ, ಇಡೀ ನಮ್ ಜಿಲ್ಲೆಯ ಬಡವರ ವಿಚಾರಕ್ಕೆ ತೊಂದರೆ ಕೊಟ್ಟಾಗ ನೊಂದಿದ್ದೀನಿ, ಅವಮಾನನ ಸಹಿಸ್ಕೊಳಕ್ಕಾಗದೆ ಸರ್ಕಾರದ ಹಂತದಲ್ಲಿ ಪ್ರತಿ ಹೆಜ್ಜೆಯಲ್ಲೂ ನನ್ ಧ್ವನಿ ಎತ್ತಿ ನಿಂತಿದ್ದೀನಿ ರೀ ನಾನು ನನ್ನ ರೈತರಿಗೋಸ್ಕರ. ಇವತ್ತು ಕೂಡ ನಾನು ದೇವ್ರ ಮುಂದೆ ಬಂದಾಗ ಒಂದೇ ಕೇಳಿದ್ದು, ನನ್ನ ರೈತರನ್ನ ಕಾಪಾಡುವಂತ APMC market
ಯಾರು ಮಾಡಿದ್ರು
ಹೆಸರು ಹೇಳ್ಬಿಡಿ, ಹೆಸರು ಯಾರು
ಆಗ್ಬೇಕು, ಈ ಭಾಗದಲ್ಲಿ ವಿದ್ಯಾವಂತರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂತದ್ದಾಗ್ಬೇಕಂತ ಮಾತ್ರ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ.
ಅಧಿಕಾರ ಇರುವಂತ congress.
ನೀವೇ ನನ್ನನ್ನು ಬಿಡದೆ ಪದೇ ಪದೇ ನನ್ನ ಕಾಲೆಳೆದ್ರಿ, ಮಾತಾಡುವಂಗ್ ಮಾಡಿದ್ರಿ.
ಮೇಡಮ್? ಅಲ್ಲ, ನನ್ ದಯವಿಟ್ಟು ಇಲ್ಲಿ ಕೇಳಿ ಒಂದೇ ಒಂದ್ ನಿಮಿಷ ಮೇಡಮ್. ಮೇಡಮ್, ನನ್ನ
Last last madam, last
ನೀವೇ ಇವತ್ತು ನನ್ನನ್ನ ಮಾತಾಡುವಂಗ್ ಮಾಡಿದ್ರಿ. ನೀವೇ ಇವತ್ತು, ಯಾವತ್ತು
last last.
ಇಲ್ಲ ಇಲ್ಲ.
ನಾನು ಬಾಯಿ ತೆಗಿತಿರ್ಲಿಲ್ಲ.
ನಿಮ್ ನಾಯಕರ ಗಮನ ಸೆಳೆದಿದ್ದೀರಾ ಮೇಡಮ್ ಈ ಕುರಿತಂತೆ ನೀವೇನಾದ್ರು?
ಗುರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.